అక్క, ఇది నీ కాలికి ಹಾಕಕ್ಕೆ ఇచ్చారు. ఇది నీ తలకి, ఇది నీ ఫేస్కి. అక్క, ఇది టోటల్ బాడీ. ఇదన్నీ కలిపి ఓన్లీ 80,000 అంతే. కళ్యాణ్జీ ఆనంద్జీ ప్రోడక్ట్.
తమ్ముడు, లైఫ్ లో ಒಂದೇ ಒಂದ್ಸಾರಿ ಕಲ್ಯಾಣ್ಜಿ ಆನಂದ್ಜಿನ ಮೀಟ್ చెయ్యాలరా.
అక్క,
వాళ్ళు నాకు పర్సనల్ గా ట్రీట్ చెయ్యాలరా.
మీరు 5 లక్షలు ఇచ్చారు కదా, దాన్ని ఆవిడకే ఇచ్చేసాను. నిన్న ನೋಡೋದಕ್ಕೆ వారిద్దరు వస్తారు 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 వస్తారు.
ಅದೇ ನಿನ್ನ ಕನಸಿನ ಸರದಾರರು ಬರ್ತಾ ಇದ್ದಾರೆ.
ಯಾರು?
ಲಕ್ಷಾಂತರ ಕೊಳಕು ಮುಖಗಳನ್ನ ಸುಂದರವಾಗಿ ಮಾಡಿರುವಂತಹ the great Kalyanji and Anandji.
ಕಲ್ಯಾಣ್ಜಿ ಆನಂದ್ಜಿ.
पहला पहला प्यार है, पहली पहली बार है, पहला पहला प्यार है,
ಇವಳು ಫಿಟ್ ಆಗ್ಬಿಟ್ಟ.
ನಿಮಗ ಟಚ್ ಮಾಡಿದ್ರೆ ನನಗೂ ರೊಮ್ಯಾಂಟಿಕ್ ಫೀಲಿಂಗ್ ಬಂತು.
ನನ್ ನೋಡಿದ್ರೆ
Brotherly feeling.
thank you sister. The apple of my eye is like the solar system, stinking like shit because you are picking your nose with the carrot underneath your underwear, taking right about turn at the left at the speed of 4 5 6 6 6 6.
X X X X X triple X underwear అంటే షడ్య.
ಚಡ್ಡಿ ಚಡ್ಡಿ. ಅದು ದಿನನಿತ್ಯ ರೇಡಿಯೋಲಿ ನಮ್ ಜೊತೆಲಿ ಮಾತಾಡ್ತಾ ಇತ್ತಲ್ಲ ಒಂದು ಕೋಗಿಲೆ ಕಂಠ, ಅದ್ ಯಾರು ಅಂತ ಕೇಳ್ತಿದ್ದಾನ ಅವನಷ್ಟೇ.
ఎవరు?
అది ನಾನೇ ನಾನೇ
Meena
ನೀವಾ?
నేనే నేనే.
We are going.
By going.
ಅಲ್ಲೇ ಯಾಕೆ, ಏನಾಯ್ತು?
ಪ್ರೊಫೆಷನಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು,
ಇರ್ಬೇಕು
ಸರಿ,
ಮಾಡೋ ಕೆಲಸ ಒಂದು ತೃಪ್ತಿ ಇರಬೇಕು.
ಇರ್ಬೇಕು.
ಹಾ,
ಯಾವ್ದೋ ಒಂದು ಡಕೋಟಾ ಫೇಸ್ ನ ತೋರಿಸಿ ರಿಪೇರಿ ಮಾಡಿ ಅಂತ ಹೇಳಿದ್ರೆ ಅರ್ಥ ಇದೆ.
ಓಕೆ.
ಈ ಮುಖಾನ ಹೇಗ್ ರಿಪೇರು?
ನಿಲ್ಸಿ.
ಅಶ್ವತ್ ಕಟ್ಟೆ ಸುತ್ತ ಸುತ್ತಾ ಇದ್ದೀರಲ್ಲ, ಬೇಗ ವಿಷಯ ಹೇಳಿ.
ಮೈಸೂರು ಚಂದನದಿಂದ ಕೆತ್ತಿದ ಈ ಸುಂದರ ಶಿಲಾ ಬಾಲಿಕೆಗೆ ಯಾಕೆ ಬೇಕು ಕಲ್ಯಾಣ್ಜಿ?
ಯಾಕೆ ಬೇಕು ಆರಂಜಿ?
ಹಾಗಿದ್ರೆ ಹೊರಡಿ.
ಬೇಬಿ, ನಾವಿಬ್ರು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತುಂಬಾ ಡೀಪ್ ಆಗಿ ಡಿಸ್ಕಸ್ ಮಾಡ್ತಿರುವಾಗ ನಿಮ್ ಡ್ಯಾಡಿ ಯಾಕೆ ಮಧ್ಯೆ ಮಾತಾಡ್ತಾರೆ?
ಚೇಚೆ, ಅವರು ಇವ್ರ ಡ್ಯಾಡಿ ಅಲ್ಲ, ಹಸ್ಬೆಂಡ್.
ಹಸ್ಬೆಂಡ?
ಈ ಟೀನೇಜ್ಗೆ ಆ ಓಲ್ಡ್ ಏಜ್.
ಆ ಓಲ್ಡ್ ಏಜ್ಗೆ ಈ ಟೀನೇಜಾ? ದೇವ್ರ ಕೆಲವೊಮ್ಮೆ ಎಂಥ ತಪ್ಪು ಮಾಡ್ಬಿಡ್ತಾನೆ ಅಲ್ಲ.
ಅಲ್ಲ
ಇಂಥ ಕೋಹಿನೂರ್ ಪೀಸ್ಗೆ ಅಂತ ಡಕೋಟಾ ಫೇಸ ಸ್ವಲ್ಪ ಮ್ಯಾಚಿಂಗ್ ಬೇಡ?
ಬೇಡ.
ಅಟ್ಲೀಸ್ಟ್ ಈ ತರ ಇರ್ಬೇಕಲ್ವಾ?
Something wrong.
Match. High high high.
1 minute.
ಏನೋ ಬೇರೆ ಸ್ಮೆಲ್ ಬರ್ತಾ ಇದೆಯಲ್ಲ, ಇದೇನೋ ಅಂತ ಡಾಗ್ ಸ್ಮೆಲ್ ಬರ್ತಾ ಇದೆಯಲ್ಲ. ನಾನು ರೇಡಿಯೋದಲ್ಲಿ ಕೇಳಿಸ್ಕೊಂತ ಇದ್ದ ವಾಯ್ಸ್ಗೂ ಇಲ್ಲಿ ಬರ್ತಾ ಇರೋ ನಾಯ್ಸ್ಗೂ ಮ್ಯಾಚ್ ಆಗ್ತಾ ಇಲ್ವಲ್ಲ, ಯಾಕೆ?
ಮೊದ್ಲು ಮಿಸ್ಟರ್ ಅಪ್ಪರಾವ್ನ ಕರೀರಿ.
ಹಲೋ ಅಪರ, ನಾನೇ ಅಪರ.
ನೀವಾ? Hey, thanks man for the 5 lakhs.
ನೀವಾ?
5 lakh cheque ಕಳ್ಸಿದ್ರಲ್ಲ.
ಅದ್ ಬೌನ್ಸ್ ಆಗೋಯ್ತಲ್ಲ.
ಎಮಿ ಬೌನ್ಸಾ? ఒరే గుంగరి, నేను కొಟ್ಟಿದ್ದು ಕ್ಯಾಶ್. ಅದೇ.
ಅಯ್ಯೋ, ಚೆಕ್ ಇಸ್ಕೊಂಡು ಕ್ಯಾಶ್ ಕೊಟ್ರೆ ಆಯ್ತು, ಅವೆಲ್ಲ ನಾನು ನೋಡ್ಕೋತೀನಿ. ಅವ್ರಿಬ್ಬರು ನಿಲ್ಸ್ಕೊಂಡೇ ಇದೆಯಲ್ಲತ್ತೆ.
ಮೋನಿ, ಇವ್ರನ್ನೇ ನಮ್ ಔಟ್ ಹೌಸ್ಗೆ ಕರ್ಕೊಂಡ್ ಪೋಂಡಿ.
ಸರಿ ಅತ್ತೆ, ಬನ್ನಿ ಬನ್ನಿ ಬನ್ನಿ.
ಪೋಂಡಿ ಪೋಂಡಿ ಪೋಂಡಿ.
ಸೂಪರ್ ಎಂಟ್ರಿ ಮಾಮ.
ಯಾರು ಇರ್ಬೋದು ಇವರಿಬ್ರು?
ఒరే గుంಗ್రి, ಇವ್ರನ್ನಿ ಚೆನ್ನಾಗಿ చూసుకో.
ಅಮ್ಮ ಅಕ್ಕ చూసుకుంటాను.
వాళ్ళని
ఎవరిని?
ఎల్లోని ಅವ್ರని స్పెషల్గా చూసుకో.
డర్టీ ఫెలో. చూసుకుంటాను చూసుకుంటాను.
ಇದ್ಯಾರು?
ಭಗವಾನ್ ಬುದ್ಧ.
ಗೊತ್ತು ಸ್ವಾಮಿ, ಇದಲ್ಲ ಇದು.
ಅವಳ ನಮ್ಮ ಮಾವನ್ ಮಗಳು ಕಾವ್ಯ.
ಓ, ಮೈಕಲ್ ಜೊತೆ jogging.
No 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 no, running.
ನೋಡಪ್ಪ, ಈಗ ನಾವು ಮೈನ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಈಗ ನಾವು ಇಲ್ಲಿ ಸ್ಟೇ ಮಾಡ್ತೀವಿ ಎಲ್ಲ ಸರಿ.
ಹಾ, ಮೊದ್ಲು ನಾವು ಬಂದಿರೋ ಮ್ಯಾಟರ್ನ ಡಿಸ್ಕಸ್ ಮಾಡೋಣ.
Okay ಮಾಮ.
ಸರಿ ಸರಿ, ಅದೇ ಅದೇ ಅದೇ.
ಒಂದ್ ನಿಮಿಷ.
ಈಗ ನಾವು
ನಾಳೆ ಬೆಳಗ್ಗೆ ಆಪರೇಷನ್ ನಾಗಮಣಿ ಸ್ಟಾರ್ಟ್. ಮೊದ್ಲು ಲಾಕರ್ ಎಲ್ಲಿದೆ?
ಅದೆಲ್ಲಿದೆ ಅಂದ್ರೆ
ಲಾಕರ್ ಎಲ್ಲಿದ್ರೆ ನಮ್ಗೇನೋ, ಕೀ ಎಲ್ಲಿದೆ ಹೇಳು ಫಸ್ಟ್.
ಸರಿ, ಕೀ ಎಲ್ಲಿದೆ?
ಕೀ ತುಂಬಾ ಡೇಂಜರಸ್ ಜಾಗದಲ್ಲಿದೆ.
ಏ, ಎಷ್ಟೇ ಡೇಂಜರಸ್ ಜಾಗ ಇರ್ಲಿ ಎತ್ತುತ್ತೀವಿ. ಎಲ್ಲಿದ್ದಾಳು?
ಕೀ ನಮ್ಮ ಅತ್ತೆ ಹತ್ರ ಇದೆ.
ಎಲ್ಲಿ? ಕುತ್ತಿಗೆಯಲ್ಲಿ ಎತ್ತಾಕೊಂಡಿದ್ದಾಳ?
ಇಲ್ಲ ಕಣೋ, ಇನ್ನೊಂದ್ ಚೂರ್ ಕೆಳಗೆ.
ಹೇ, ಅಲ್ಲಿಂದ ಹೇಗೋ ತೆಗೆಯೋದು?
ಏ ಅಲ್ಲಲ್ವಾ, ಕೆಳಗೆ.
ಏನ್ ಕಾಲ್ ಚೈನಲ್ಲಿ ಸಿಗಿಸ್ಕೊಂಡಿದ್ದಾಳ?
ಇನ್ನೊಂದ್ ಚೂರ್ ಮೇಲೆ.
ಮೇಲೆ
ಏನ್ ಮಂಡಿ ಸುತ್ಕೊಂಡಿದ್ದಾಳ?
ಮಂಡಿಗೆ ಯಾರು ಚೈನ್ ಹಾಕೋತಾರ? ಇನ್ನೊಂದ್ ಚೂರ್ ಮೇಲೆ.
ಏನ್ ಹೊಟ್ಟೆಗೆ ಸುತ್ಕೊಂಡಿದ್ದಾಳೇನೋ?
ಮಾಮ ಹತ್ರ ಬಂದ್ಬಿಟ್ಟೆ, ಇನ್ನೊಂದ್ ಚೂರ್ ಕೆಳಗೆ.
ಕೆಳಗೆ.
ಸೊಂಟ ಕಣ. ಅಮ್ಮ.
ಇದಕ್ಕಿಷ್ಟೊಂದು ಬಿಲ್ಡಪ್ಪ, ಸರಿಯಾಗಿ ಹೇಳತ್ತಾನೆ.
ಸೊಂಟದಲ್ಲಿ ಕೀ ಇದೆ. ಮೊಣಿ, ನನಗನ್ಸುತ್ತೆ ಈ ನಾಣಿ ಕೇಳಿದ್ರೆ ಆ ರಾಜಮಂಡ್ರಿ ಕೀನ ಇಷ್ಟಪಟ್ಟಿಸ್ತುಂದಿ.
ಈಗ ನಿಮ್ಮನ್ನ ನಾನು ಯಾಕೆ ಬ್ಯೂಟಿಷಿಯನ್ ಕರ್ಸಿರೋದು? ಒಂದು ಹೆಣ್ಣಿಗೆ ಅವಳು ಗಂಡನ ಬಿಟ್ಟು ಡಾಕ್ಟ್ರು, ಟೈಲರು, ಬ್ಯೂಟಿಷಿಯನ್ ಯಾವ ಹೆಂಗಸನ್ನ ಎಲ್ಲಿ ಬೇಕಾದ್ರೂ ಮುಟ್ಬೋದು. ಸುರಾಜ್ಕೊಳ್ಳೆ.
ಸೊಂಟದಲ್ಲಿ ಹೆಂಗೋ?
ತುಂಬಾ ಸೆನ್ಸಿಟಿವ್ ಏರಿಯಾ ಕಣೋ ಅದು.
ನಿಜ, ಬಟ್ ತೆಗಿಲೇಬೇಕಲ್ಲ.
May I come in?
అయ్యా, ఈ రూమ్ లో ఏం నడుస్తుంది అని మే I come in అంటావు? రారా కూసో. మొరే మోని, మన ఫాదర్ మದುವೆ ಮಾಡ್కుని ಒಂದೇ ವರ್ಷಾనికి 3 మంత్స్ ఢమా. నీ మామ మదువె మాడుకుని 10 వర్షం అయిందయ్యా, ఈ బెడ్షీట్ కూడా చేంజ్ ಮಾಡ್లే. ಏನ್ ವಿಷಯ ಹೇಳು.
ಇವತ್ ರಾತ್ರಿ ಕಲ್ಯಾಣ್ಜಿ ಆನಂದ್ಜಿ ನಿಮ್ ರೂಮ್ ಬಂದು
ಬಂದು
ಮಾವ, ನೀನ್ ಸ್ವಲ್ಪ ಆಚೆ ಇರು.
ಯಾಕಯ್ಯ ಅವ್ರು ರಾತ್ರಿ ಬಂದು ಏನ್ ವಿಷಯ ಹೇಳು.
ನಿನಗೆ ಸಂಬಂಧ ಇಲ್ಲರೋ ವಿಷಯ ನಡಿ, ನೀನ್ ಆಚೆ ನಡಿ.
ಏಯ್
ಬಂದೆ ಬಂದೆ ಬಂದೆ.
Ramani Ramani కుక్క కుక్క చెప్పు చెప్పు చెప్పు.
ಅವರಿಬ್ರು ಇವತ್ತು ರಾತ್ರಿ ನಿನಗೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ.
ನನಕ
ಅವರು ನಿನ್ ಸೊಂಟಕ್ಕೆ
ಸೊಂಟಕ್ಕ
ಟ್ಯಾಟೂ ಹಾಕ್ತಾರೆ.
ಟ್ಯಾಟೂ ನನ್ ಸೊಂಟನಕ? ಅಯ್ಯೋ ಮೋನಿ,
ನಿನ್ ಜೀವನ ಎಲ್ಲ ಬಗ್ ನೋಡೋದೇ ಆಗೋಯ್ತಲ್ಲ.
ಅವರು ಹಾಕ್ತಾರೆ, ಅವರು ಹಾಕ್ತಾರೆ.
ಏನಯ್ಯ ಹಾಕ್ತಾರೆ?
ನೋಡಿದ್ರೆ ಗೊತ್ತಾಗಲ್ವಾ? ಅತ್ತೆ ನಾಚ್ಕೋತಾ ಇದ್ದಾಳೆ. ಇವತ್ತು ರಾತ್ರಿ ಹಬ್ಬ.
5 ಲಕ್ಷ ನಾನು ಯಾವಾಗ ಕೊಟ್ಟೆ? ಕೊಟ್ಟೆ ಅಂತವ್ರಲ್ಲ. ಕಲ್ಯಾಣ್ಜಿ ಆನಂದ್ಜಿ ಅಂದ್ರೆ ಇವ ಬಾವಾ ಬಾವಾ, ನಮ್ಮ ಮನೆಗೆ ಇಬ್ರು ಬಂದಿದಾರಲ್ಲ, ಅವ್ರ ಬಗ್ಗೆ ನಿನಗೇನ್ ಅನ್ಸುತ್ತೆ?
ನಾನ್ ನೋಡಿದ್ರೆ ನಿನಗೇನ್ ಅನ್ಸುತ್ತೆ?
ನಮ್ಮ ಅಕ್ಕನಿಗೆ ಏನು ಅನ್ಸಿಲ್ಲ, ನನಗೇನೇನ್ ಅನ್ಸುತ್ತೆ? You are in very bad position.
ಜೋಪಾನ ರಾತ್ರಿ ಆಯ್ತು, ಜಾಗರಣೆ ಖಾತ್ರಿ ಆಯ್ತು, ಮೈಯ ಗೊಬ್ಬ ಟಡಂಗ್ ಟಡಂಗ್ ಟಂಗ್, ಮೈಯ ಗೊಬ್ಬ ಕಳ್. ರೆಡಿ? ಇಬ್ರಲ್ಲಿ ಯಾರು ಫಸ್ಟ್ ಶುರು ಮಾಡೋದು?
ಯಾರಾದ್ರೂ ಪರ್ವಾలేదు.
ನಿಮ್ಗೆ ಯಾವ ಭಂಗಿ ಇಷ್ಟ? ಕಾಲ್ ಎತ್ಕೊಂಡು.
Good selection. Kalyanji, ಅದು ಸ್ವಲ್ಪ ನೋವಾಗ್ಬೋದು, ಮೊದಲನೇ ಸಲ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳಿ.
నాకు ఆ ನೋವು ముఖ్యం కాదు, ఆ సుఖం.
ಎಲ್ಲಿ ಎಲ್ಲಿ ಎಲ್ಲಿ?
ನೋವಾಗ್ತಿಲ್ಲ ತಾನೇ? ಎಂಜಾಯ್ ಮಾಡಿ, ಎಂಜಾಯ್.
Oh, hi sir. Totally different experience sir. ನಿಮ್ ವೈಫ್ ಸೂಪರ್ ಕೋಆಪರೇಷನ್ ಸರ್. ನನ್ನ ಕೆಲಸ ಮುಗೀತು, ನಾನು ಬರ್ತೀನಿ.
ಅವರು
ಅವರು ಮುಂದುವರಿಸ್ತಾ ಇದ್ದಾರೆ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಗ್ಬೋದು. ಅಲ್ಲಿಡಲ ಇಲ್ಲಿಡಲ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲಿಡಲ.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಏನ್ ಗಬ್ಬ ಅಭ್ಯಾಸ ಮಾವ ನಿಂದು, ಇಷ್ಟು ವಯಸ್ಸಾದ್ರು
ಹಾಯ್ ಮೋನಿ, ವಾಶ್ ಮಾಡ್ಬಿಡಿ.
ಏನ್ ಇಷ್ಟೊಂದು ರಕ್ತ?
ಏನ್ ಮಾಡ್ಲಿ ಸರ್, ನಾನು ರಕ್ತ ಬರ್ದಾಗೆ ಕಂಪ್ಲೀಟ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಫಸ್ಟ್ ಟೈಮ್ ಅಲ್ವಾ?
ಓಹೋ,
ಕೈ ಕೊಡಿ ಸರ್. ನಿಮ್ ಮನೆಯವ್ರಿಗೆ ಒಳ್ಳೆ ರೆಸಿಸ್ಟೆನ್ಸಿ ಪವರ್ ಸರ್, ಸುಮ್ಮನೆ ಹೇಳ್ಬಾರ್ದು. ಸಖತ್ತು ಸ್ಟ್ರಾಂಗ್ ಸರ್ ನಿಮ್ ಮನೆಯವ್ರು, ಸಖತ್ ಸ್ಟ್ರಾಂಗ್. ಅದೇನು ಅಂತ ಹೇಳಿ ಸರ್, ಇಬ್ರು ಒಟ್ಟಿಗೆ ಅದ್ ಯಾಕೆ ತಡ್ಕೊಂಡ್ರು ಸರ್? ಅಬ್ಬಬ್ಬಬ್ಬಬ್ಬಬ್ಬ.
ನಿದಿರೆ ಬರದಿರೆ ಏನಂತಿ,
ಹೃದಯ ಕುಣಿದಿದೆ ಏನಂತಿ, ದುಡ್ಡು
ಹೃದಯ ಕುಣಿದಿದೆ ಏನಂತಿ,
ದುಡ ದುಡ
ನೋಡಿದ್ಯನವನ ಬಂದಿದ್ ಮೊದಲನೇ ದಿನನೇ ಹೆಂಗ್ ಹೊಡೆದ್ವಿ ಕೀನಾ.
ಯಾ ಯಾ ಯಾ.
ಊಟ ಕಳ್ರು.
ನಾಣಿ, ಈಗ ಮಾಡ್ಬೇಕಾದ್ರೆ ಇಷ್ಟೇ.
ಎಷ್ಟು
ಸೋಪಲ್ಲಿ ಸಖತ್ತ ಕೀ ಇಂಪ್ರೆಷನ್ ಬಿದ್ದಿದೆ, ಅದನ್ನ ಹಾಗೆ ತಗೊಂಡೋಗ್ಬಿಟ್ಟು ಒಂದು ರೀಮೇಕ್ ಮಾಡಿಸಿ ಆ ಕೀನ ಲಾಕರ್ ಅಲ್ಲಿ ಹಾಕಿ ಕಚ್ಚಾಕ್, ಆಮೇಲೆ ದುಡ್ಡು ದುಡ್ಡು ದುಡ್ಡು.
ಬಿದ್ದಿದೆ ತಗೊಂಡೋಗ್ಬಿಟ್ಟು ಮಾಡಿಸ್ಬಿಟ್ರೆ
ನಾಣಿ,
ಏನೋ ಏನವ
ಸೋಪೆಲ್ಲೋ
ನೀನೇ ತಂದೆಯಲ್ಲೋ?
ಎಲ್ಲೋ ಇತ್ತು?
ನಂಗೇನ್ ಗೊತ್ತು?
ಇಲ್ಲೇ ಇತ್ತಲ್ಲೋ?
ಅದಕ್ಕೇನ್ ಕಾಲಿದೆ ನಡ್ಕೊಂಡು ಹೋಗಕ್ಕೆ?
ಅಲ್ಲಪ್ಪ, ಇಲ್ಲೇ ಇತ್ತು, ಯಾರೋ ಅದನ್ನ ತಗೊಂಡು.
ಓಲಾಟ ತೇಲಾಟ ನಿದಿರೆ ಬರದಿರೆ ಏನಂತಿ, ದುಡ್ಡೋ ದುಡ್ಡೋ ದುಡ್ಡೋ. ಓಲಾಟ ತೇಲಾಟ ಒಳಗೊಳಗೆ ಹುಡುಕಾಟ.
ಮಿಸ್ಟರ್ ಮೋಹನ್ ಸುಂದರ್, ಈ ಸೋಪ್ ಎಲ್ಲಿ ಸಿಕ್ತು ನಿಮ್ಗೆ?
ಹೇಳಿ. ಯಾರೋ ಲೂಸ್ಗಳು ಸೋಪನ್ ತಗೊಂಡೋಗಿ ಡ್ರಾನಲ್ಲಿ ಇಟ್ಟಿದ್ದಾರೆ. ಏನ್ ಹೊರೆ ಬರುತ್ತೆ ಮಮ್ಮ.
ಇಷ್ಟೊತ್ತು ಇದರಲ್ಲೇ ಒಗಿತಾ ಇದ್ರಾ?
ನಾನಿ ಹೊಗೆಯಿಂದ ಒಗಿತಾ ಇದ್ದೀನಿ ಅಲ್ವೇನಾ?
ಫುಲ್ ಕರಗೋಗಿದೆಯಲ್ಲ ಸರ್.
ಸೋಪು ಅಂದ್ಮೇಲೆ ಕರಗದೆ ಇರುತ್ತಾ ಸರ್? ಯಾರಾದ್ರೂ ಸೋಪ್ನ ಡ್ರಾ ಒಳಗೆ ಇಡ್ತಾರೇನೋ?
ಡ್ರೈಯರ್ ಇರ್ದೆ ಲಾಕರ್ ಇರ್ತಾರೆ.
ಇನ್ನೊಂದ್ಸಲ ಟ್ಯಾಟು.
ಯಾಕೆ ಒದ್ದೆ ಅಂದ್ರೆ ನೋಡು ಹಾಗೆ ಇನ್ನೊಂದ್ಸಲ ಟ್ಯಾಟೂಸ್ ಅಂತೆ.
ಅಯ್ಯಮ್ಮ,
ಏನು ಈಸಿ ಹೋಗ್ಬಿಟ್ಟು ಬರಕ್ಕೆ? ಎಂತ ಗುಲ್ಡುಲ್ಲ ನೀನು. ಎಷ್ಟು ಕಷ್ಟಪಟ್ಟಿದ್ವಿ ಇಬ್ರು ನಾವು. ಹೋಗಬಾರ್ದು ಏರಿಯಾಗೆಲ್ಲ ಈ ಕೈ ಟ್ರಾವೆಲ್ ಮಾಡ್ತಲ್ಲೋ.
ನಾನೇ
ಮತ್ತೆ ಹೊಡಿತೀಯೇನೋ? ಅಯ್ಯೋ.
ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು.